ಜೆ ಕೃಷ್ಣಮೂರ್ತಿಯವರ ಅನುದಿನ ಚಿಂತನದ 8ನೇ ಪೇಜ್ಗೆ ಬಂದಿದ್ದೀವಿ. ತೀವ್ರವಾಗಿ ನೋಡಿ. ಕೇಳುವುದರಂತೆಯೇ ಕಲಿಯುವುದು ಕೂಡ ಬಹಳ ಕಷ್ಟ ಎಂದು ತೋರುತ್ತದೆ. ನಮ್ಮ ಮನಸ್ಸು ಸ್ವತಂತ್ರವಲ್ಲ. ಆದುದರಿಂದ ನಾವು ಏನನ್ನೂ ಕೇಳಿಸಿಕೊಳ್ಳುವುದೇ ಇಲ್ಲ. ನಮಗೆ ಈಗಾಗಲೇ ಗೊತ್ತಿರುವ ಸಂಗತಿಗಳು ಕಿವಿಯನ್ನು ತುಂಬಿರುತ್ತವೆ. ಆದ್ದರಿಂದ ಕೇಳಿಸಿಕೊಳ್ಳುವುದು ಅತ್ಯಂತ ಕಷ್ಟವಾದದ್ದು. ನಮ್ಮ ಇಡೀ ಶಕ್ತಿ, ಸಾಮರ್ಥ್ಯ, ಜೀವನವನ್ನೆಲ್ಲ ಒಳಗೊಂಡು ಕೇಳಿಸಿಕೊಳ್ಳಲು ಸಾಧ್ಯವಾಗುವುದಾದರೆ ಆಗ ಕೇಳಿಸಿಕೊಳ್ಳುವ ಕ್ರಿಯೆಯೇ ನಮಗೆ ಬಿಡುಗಡೆಯನ್ನು ತರುತ್ತದೆ. ಆದರೆ ನೀವು ಹೀಗೆ ಕೇಳಿಸಿಕೊಳ್ಳುವುದಿಲ್ಲ. ಕೇಳುವುದನ್ನು ನೀವು ಕಲಿತಿಲ್ಲ. ನಿಮ್ಮನ್ನು ನೀವು ಪೂರ್ಣವಾಗಿ ಒಪ್ಪಿಸಿಕೊಂಡಾಗ ಮಾತ್ರ ಕಲಿಯುವುದಕ್ಕೆ ಸಾಧ್ಯವಾಗುತ್ತದೆ. ನಿಮ್ಮನ್ನು ಇಡಿಯಾಗಿ ಗಣಿತಕ್ಕೆ ಒಪ್ಪಿಸಿಕೊಂಡಾಗ ಗಣಿತವನ್ನು ಕಲಿಯಬಹುದು. ಆದರೆ ನಿಮ್ಮಲ್ಲಿ ವಿರೋಧಗಳಿದ್ದರೆ, ನಿಮಗೆ ಕಲಿಯಲು ಇಷ್ಟವಿಲ್ಲದೆ ಬಲವಂತವಾಗಿ ಕಲಿಯುತ್ತಿದ್ದರೆ ಆಗ ಕಲಿಯುವುದು ಸಾಧ್ಯವಾಗುವುದಿಲ್ಲ. ಕೇವಲ ವಿಷಯ ಸಂಗ್ರಹವಷ್ಟೇ ಆಗುತ್ತಿರುತ್ತದೆ. ಕಲಿಯುವುದೆಂದರೆ ಅಸಂಖ್ಯಾತ ಪಾತ್ರಗಳಿರುವ ಕಾದಂಬರಿಯನ್ನು ಓದಿದಂತೆ. ಅಂಥ ಕಾದಂಬರಿಯನ್ನು ಓದುವುದಕ್ಕೆ ನಿಮ್ಮ ಪೂರ್ಣ ಗಮನ ಅಗತ್ಯ. ಗಮನ ಚದುರಿದರೆ ಕಾದಂಬರಿ ತಿಳಿಯುವುದೇ ಇಲ್ಲ. ನೀವು ಎಲೆಯ ಬಗ್ಗೆ ತಿಳಿಯಬೇಕೆಂದರೆ ಎಲೆಯನ್ನು ತೀವ್ರವಾಗಿ ಗಮನಕೊಟ್ಟು ನೋಡಬೇಕು. ಅದರ ವಿನ್ಯಾಸ, ಹಾಸುಹೊಕ್ಕು, ಅದರ ಜೀವಂತಿಕೆ ಎಲ್ಲವನ್ನು ತೀವ್ರವಾಗಿ ನೋಡಬೇಕು. ಅದರಲ್ಲಿ ಬಿಳಿ ಎಲೆಯಲ್ಲಿ ಚೆಲುವು ಇದೆ, ಶಕ್ತಿ ಇದೆ. ಎಲೆಯ ಬಗ್ಗೆ ಕಲಿಯಿರಿ. ಹೂವು, ಮೋಡ, ಸೂರ್ಯಾಸ್ತ, ಮನುಷ್ಯ ಎಲ್ಲವನ್ನು ತೀವ್ರವಾಗಿ ನೋಡಿ ಅಂತ. ಅಂದರೆ ಒಂದು ವಿಷಯದ ಆಳಕ್ಕೆ ನಾವು ಇಳಿಬೇಕು ಅಂದರೆ, ಅದನ್ನು ಸಮಗ್ರವಾಗಿ ಅರಿಬೇಕು ಅಂದರೆ ಕರೆಕ್ಟಾಗಿ ಕಲಿಬೇಕು. ಅಂದರೆ ಪೂರ್ವ ನಿಯೋಜಿತ ಮನಸ್ಥಿತಿಯಿಂದ ಕಲಿಬಾರ್ದು. ಮತ್ತು ವಿರೋಧಗಳಿಂದ, ಕೆಲವೊಂದು ಇಲ್ಲ ಇದಲ್ಲ ಅಂತ ವಿರೋಧಿಸ್ತಿರೋದು ನಮ್ಮ ಹಿಂದಿನ ನಮ್ಮ ಜ್ಞಾನ ಕೆಲವೊಂದನ್ನು ವಿರೋಧಿಸುತ್ತೆ. ಆದರೆ ಅದನ್ನು ವಿರೋಧಿಸಬಾರ್ದು, ಕೇಳಬೇಕು, ಅದು ಏನು ಅಂತ ಸಂಶೋಧನೆ ಮಾಡಬೇಕು, ಅದನ್ನು ಶೋಧಿಸಬೇಕು ಅಂತ. ಆಗ ಮಾತ್ರ ನಾವು ಸಂಪೂರ್ಣವಾಗಿ ಒಂದನ್ನು ಕಲಿಯೋಕ್ಕಾಗುತ್ತೆ. Next page. ಕಲಿಯಬೇಕೆಂದರೆ ಮನಸ್ಸು ಸುಮ್ಮನೆ ಇರಬೇಕು. ಹೊಸತೇನನ್ನಾದರೂ ಕಾಣಬೇಕಿದ್ದರೆ ನಿಮ್ಮಿಷ್ಟಕ್ಕೆ ನೀವೇ ಆರಂಭ ಮಾಡಬೇಕು. ವಿಶೇಷವಾಗಿ ಜ್ಞಾನವನ್ನೆಲ್ಲ ನೀಗಿಕೊಂಡು ಬರಿದಾಗಿ ಹೊರಡಬೇಕು. ಜ್ಞಾನ ಮತ್ತು ನಂಬಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ಅನುಭವವನ್ನು ಪಡೆಯುವುದು ತೀರ ಸುಲಭ. ಆದರೆ ಆ ಅನುಭವಗಳೆಲ್ಲ ನಿಮ್ಮ ಬಿಂಬಕ್ಕೆ ಅನುಗುಣವಾಗಿ ಮೂಡಿಸಿಕೊಂಡ ಪ್ರತಿಬಿಂಬಗಳೇ ಆಗಿರುತ್ತದೆ. ಆದ್ದರಿಂದ ಸುಳ್ಳಾಗಿರುತ್ತದೆ. ಹೊಸತಾದುದನ್ನು ನೀವೇ ಕಾಣಬೇಕಾದರೆ ಹಳತರ ಹೊರೆಯನ್ನು ಹೊತ್ತುಕೊಂಡು ಹೋದರೆ ಉಪಯೋಗವಿಲ್ಲ. ಅದರಲ್ಲೂ ಜ್ಞಾನ, ಅದೆಷ್ಟು ಮಹಾಜ್ಞಾನವೇ ಆದರೂ ಅದೊಂದು ಹೊರೆ ಮಾತ್ರ. ನಿಮ್ಮ ಕ್ಷೇಮಕ್ಕಾಗಿ, ನಿಮ್ಮ ಪ್ರಿಯವಾದ ಪ್ರತಿಬಿಂಬವನ್ನು ಮೂಡಿಸಿಕೊಳ್ಳುವುದಕ್ಕಾಗಿ ಜ್ಞಾನವನ್ನು ಉಪಕರಣವನ್ನಾಗಿ ಬಳಸಿಕೊಳ್ಳುತ್ತೀರಿ. ನಿಮಗಾದ ಅನುಭವ ಬುದ್ಧನಿಗೆ ಆದಂಥದ್ದು, ಕ್ರೈಸ್ತನಿಗೆ ಆದಂಥದ್ದು, ಮತ್ತೆ ಯಾರಿಗೋ ಆದಂಥದ್ದು ಎಂದು ಖಚಿತಪಡಿಸಿಕೊಳ್ಳಲು ಬಯಸುತ್ತೀರಿ. ಆದರೆ ತನ್ನ ಜ್ಞಾನದ ಮೂಲಕ ತನ್ನದೇ ಪ್ರತಿಬಿಂಬವನ್ನು ನಿರಂತರವಾಗಿ ಮೂಡಿಸಿಕೊಳ್ಳುತ್ತಿರುವಾಗ ನಿಜವಾಗಲೂ ಸತ್ಯದ ಅನ್ವೇಷಕನಲ್ಲ.
ಇಲ್ಲಿ ಹಳತರ ಹೊರೆ ಅಂದರೆ ಅದೇ, ನಾವು ಏನನ್ನು ಕಲಿತೀವೋ ಅದ್ರ ಬಗ್ಗೆ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಜ್ಞಾನ ನಮಗೆ ಆಲ್ರೆಡಿ ಇರುತ್ತೆ. ಆದರೆ ಅದು ಎಲ್ಲವನ್ನು ಬಿಟ್ಟು ನಾವು ಆ ಏನು ಅಲ್ಪ ಸ್ವಲ್ಪ ಜ್ಞಾನ ಇದೆ ಅದರ ದೃಷ್ಟಿಕೋನದಿಂದಲೇ ಮುಂದೆ ಕಲಿಯುತ್ತಿರೋ ವಿಷಯವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀವಿ. ಆಗ ಸಂಪೂರ್ಣವಾದ ಕಲಿಕೆ ಆಗಲ್ಲ. ಅದರಲ್ಲಿ ನಾವು ಇನ್ನೊಂದೇನು ಮಾಡ್ತೀವಿ ಅಂದರೆ, ಕಲಿಯುತ್ತಿರುವಾಗ ಕೆಲವೊಂದನ್ನು ನಮ್ಮ ಕ್ಷೇಮಕ್ಕಾಗತ್ತೆ ಅಂದರೆ ಅದು ಒಪ್ತೀವಿ, ನಮಗೆ ಒಳ್ಳೆಯದಾಗತ್ತೆ ಅಂದರೆ, ನಮಗೆ ಪ್ರಿಯವಾಗತ್ತೆ ಅದು ಅಂದರೆ ಒಪ್ತೀವಿ. ಏನೋ ನನಗೆ ಸ್ವಲ್ಪ ವಿರೋಧವಾಗಿದೆ ಅಂದರೆ ಅದನ್ನು ಅಲ್ಲಗಳಿತೀವಿ. ಆ ಥರ ಅಲ್ಲ, ಕಲಿಯುವಾಗ ಎಲ್ಲವನ್ನು ಸ್ವೀಕರಿಸಬೇಕು, ಎಲ್ಲವನ್ನು ಶೋಧಿಸಬೇಕು ಅಂತ. ಅದು ಕರೆಕ್ಟಾದ ಕಲಿಯುವಿಕೆ ಅಲ್ಲ ಅಂತಿದ್ದಾರೆ. ಮುಂದೆ ಹೋಗೋಣ. ಸತ್ಯದ ದರ್ಶನಕ್ಕೆ ದಾರಿಗಳಿಲ್ಲ. ನೀವು ಹೊಸತನ್ನು ಕಾಣಲು ಬಯಸಿದ್ದರೆ, ಯಾವುದರೊಡನೆಯಾದರೂ ಪ್ರಯೋಗದಲ್ಲಿ ತೊಡಗಿದ್ದರೆ ನಿಮ್ಮ ಮನಸ್ಸು ಸುಮ್ಮನೆ ಶಾಂತವಾಗಿ ಇರಬೇಕಾದುದು ಅಗತ್ಯವಲ್ಲವೇ? ನಿಮ್ಮ ಮನಸ್ಸಿನ ತುಂಬ ಏನೇನೋ ಕಿಕ್ಕಿರಿದಿದ್ದರೆ, ತುಂಬಿಸಿಕೊಂಡಿದ್ದರೆ, ಮಾಹಿತಿ ಜ್ಞಾನ ತುಂಬಿಕೊಂಡಿದ್ದರೆ ಹೊಸತು ಕಾಣಲಾಗದೆ ಅವೇ ಅಡ್ಡಿ ಮಾಡುತ್ತವೆ. ನಮ್ಮಲ್ಲಿ ಅನೇಕರಿಗೆ ಇರುವ ತೊಂದರೆ ಮನಸ್ಸಿನದ್ದೇ. ನಮಗೆ ನಮ್ಮ ಮನಸ್ಸೇ ಬಹಳ ಮುಖ್ಯವಾಗಿ ಬಿಟ್ಟಿದೆ. ಮನಸ್ಸಿಗೆ ಎಷ್ಟು ಮಹತ್ವ ಕೊಟ್ಟಿದ್ದೇವೆಂದರೆ ಹೊಸತು ಕಂಡಾಗಲೆಲ್ಲ ನಮ್ಮ ಮನಸ್ಸು ಮಧ್ಯಪ್ರವೇಶ ಮಾಡಿ ಈಗಾಗಲೇ ಗೊತ್ತಿರುವುದರೊಡನೆ ಅದನ್ನು ಹೊಂದಿಸಲು ಪ್ರಯತ್ನ ಪಡುತ್ತದೆ. ಕಾಲಾತೀತವಾದುದನ್ನು ಕಾಣಬಯಸುವವರಿಗೆ ಜ್ಞಾನ ಮತ್ತು ಕಲಿಕೆಗಳೇ ಬಹುದೊಡ್ಡ ಆತಂಕಗಳಾಗಿ ಬಿಡುತ್ತವೆ. JK ಅವರು ಹೇಳುವ ಪ್ರಕಾರ ನಮ್ಮ ಮನಸ್ಸು ಹೊಸತಾದುದನ್ನು, ಯಾವುದೋ ಒಂದು ಹೊಸ ವಿಷಯ, ಹೊಸ ವ್ಯಕ್ತಿ, ಹೊಸ ವಸ್ತುವನ್ನು ಅರ್ಥ ಮಾಡ್ಕೊಳ್ಳಲ್ಲ. ಯಾವುದು ನಮ್ಮ ಸಂಗ್ರಹಿತ ಜ್ಞಾನದಲ್ಲಿ ಇದೆಯೋ ಅದೇ ಥರ ಇದು ಅಂತ ಅದಕ್ಕೆ ಕನೆಕ್ಟ್ ಮಾಡಿಕೊಂಡು ಅದರ ಜೊತೆ ಲಿಂಕ್ ಮಾಡಿಕೊಂಡು ವಿಷಯವನ್ನು ಅರ್ಥ ಮಾಡ್ಕೋತೀವಿ ನಾವು ಪ್ರತಿಯೊಂದು ವಿಷಯವನ್ನು. ಹಾಗೆ ಮೊದಲೇ ಇರೋ ಜ್ಞಾನ ಅದೇ ಅಡ್ಡಿ ಆಗ್ಬಿಡುತ್ತೆ. ನಮ್ಮ ಮೊದಲೇ ಏನು ಒಂದು ವಿಷಯದ ಬಗ್ಗೆ ನಮಗೆ ಒಂದು ಸ್ಟೋರ್ ಆಗಿದೆ ಒಂದಿಷ್ಟು ಜ್ಞಾನ, ಅದೇ ಜ್ಞಾನ ಮುಂದಿನ ಕಲಿಕೆಗೆ ಅಡ್ಡಿ ಆಗ್ಬಿಡುತ್ತೆ ಅಂತ. ಮುಂದೆ ಹೋಗೋಣ. ಕಲಿಕೆ ಎಂದರೆ ಅನುಭವವಲ್ಲ. ಕಲಿಕೆ ಎಂಬ ಮಾತಿಗೆ ಬಹಳ ಮಹತ್ವವಿದೆ. ಎರಡು ಬಗೆಯ ಕಲಿಕೆಗಳಿವೆ. ನಮ್ಮಲ್ಲಿ ಅನೇಕರ ಪಾಲಿಗೆ ಕಲಿಕೆ ಎಂದರೆ ಜ್ಞಾನ, ಅನುಭವ, ತಾಂತ್ರಿಕತೆ, ಕೌಶಲ ಅಥವಾ ಭಾಷೆಗಳ ಸಂಗ್ರಹ ಮಾತ್ರವಾಗಿ ಕಾಣುತ್ತದೆ. ಮಾನಸಿಕವಾಗಿ ಕಲಿಕೆಯೂ ಇದೆ. ಅನುಭವಗಳ ಮೂಲಕ ಕಲಿಯುವ ದಾರಿ ಅದು. ಅನುಭವಗಳು ನಮ್ಮ ಬದುಕಿನ ಪ್ರತ್ಯಕ್ಷ ಸಂಗತಿಗಳಿಂದ ಮೂಡಿದವಾಗಿರಬಹುದು. ಇವು ಕೆಲವು ಬಗೆಯ ಶೇಷಗಳನ್ನು ನಮ್ಮಲ್ಲಿ ಉಳಿಸುತ್ತವೆ. ಅಥವಾ ಸಂಪ್ರದಾಯ, ಕುಲ, ಸಮಾಜದಿಂದ ದತ್ತವಾದ ಅನುಭವಗಳೂ ಇರುತ್ತವೆ. ಬದುಕುವುದು ಹೇಗೆ ಎಂದು ಕಲಿಸುವ ಎರಡು ಬಗೆಯ ಕಲಿಕೆಗಳು ಇವು: ದೈಹಿಕವಾದ ಕಲಿಕೆ ಮತ್ತು ಮಾನಸಿಕವಾದ ಕಲಿಕೆ. ಒಂದು ಹೊರಗಿನ ಕೌಶಲ, ಇನ್ನೊಂದು ಒಳಗಿನ ಕೌಶಲ. ಆದರೆ ಇವೆರಡರ ನಡುವೆ ವಿಭಜನೆಯ ರೇಖೆ ಇರುವುದಿಲ್ಲ. ಒಂದು ಇನ್ನೊಂದರೊಡನೆ ಬೆರೆತಿರುತ್ತದೆ. ಅಧ್ಯಯನ ಮತ್ತು ಅಭ್ಯಾಸಗಳ ಮೂಲಕ ನಾವು ಸಂಗ್ರಹಿಸಿಕೊಳ್ಳುವ ತಾಂತ್ರಿಕ ಕೌಶಲ್ಯದ ಬಗ್ಗೆ ನಾವೀಗ ಮಾತನಾಡುತ್ತಿಲ್ಲ.
ನಮಗೆ ಮುಖ್ಯವಾದದ್ದು ಮಾನಸಿಕ ಕಲಿಕೆ. ಇದನ್ನು ನಾವು ಅನೇಕ ಶತಮಾನಗಳಿಂದ ಸಂಗ್ರಹಿಸಿಕೊಂಡು ಬಂದಿದ್ದೇವೆ. ಅದನ್ನು ಪರಂಪರೆಯೆಂದೋ, ಜ್ಞಾನವೆಂದೋ, ಅನುಭವವೆಂದೋ ಬಳುವಳಿಯಾಗಿ ಪಡೆದಿದ್ದೇವೆ. ಇದನ್ನು ನಾವು ಕಲಿಕೆ ಎನ್ನುತ್ತಿದ್ದೇವೆ. ಇದು ನಿಜವಾಗಿ ಕಲಿಕೆ ಹೌದೇ ಎಂಬುದು ನನ್ನ ಪ್ರಶ್ನೆ. ಭಾಷೆಯನ್ನು, ಕೌಶಲವನ್ನು, ತಂತ್ರಜ್ಞಾನವನ್ನು ಕಲಿಯುವ ಬಗ್ಗೆ ಅಲ್ಲ, ಮಾನಸಿಕ ಕಲಿಕೆ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ಕೇಳುತ್ತಿದ್ದೇನೆ. ಮನಸ್ಸು ಎಂದಾದರೂ ಹೊಸತಾಗಿ ಕಲಿಯುತ್ತದೆಯೇ? ಈಗಾಗಲೇ ಮನಸ್ಸು ಏನನ್ನೋ ಕಲಿತು ಬಿಟ್ಟಿದೆ. ಹಾಗೆ ಕಲಿತಿದ್ದನ್ನು ಬಳಸಿಕೊಂಡು ಬದುಕಿನ ಸವಾಲುಗಳನ್ನು ಎದುರಿಸುತ್ತದೆ. ನಾವೀಗ ಮಾಡುತ್ತಿರುವುದು ಅದನ್ನೇ. ಇದು ಕಲಿಕೆಯೇ? ಕಲಿಕೆ ಎಂದರೆ ಹೊಸತಾದುದನ್ನು ಕಲಿಯುವುದು ಎಂದು ಅರ್ಥವಲ್ಲವೇ? ನನಗೆ ಈಗಾಗಲೇ ಗೊತ್ತಿಲ್ಲದಿರುವುದನ್ನು ಕಲಿಯುವುದು ಎಂದರ್ಥವಲ್ಲವೇ? ಈಗಾಗಲೇ ಗೊತ್ತಿರುವುದಕ್ಕೆ ಮತ್ತೆ ಒಂದಿಷ್ಟು ಸೇರಿಸಿಕೊಳ್ಳುತ್ತಾ ಹೋಗುವುದು ಕಲಿಕೆಯಲ್ಲ. ಇಲ್ಲಿ ಸೋಷಿಯಲ್ ಕಂಡೀಷನಿಂಗ್ ಬಗ್ಗೆ ಹೇಳ್ತಿದ್ದಾರೆ. ಅಂದರೆ ಯಾವಾಗ ನಾವು ತುಂಬ ಹಿಂದಿನಿಂದ, ಸಹಸ್ರಾರು ವರ್ಷಗಳಿಂದ ಏನು ನಮ್ಮ ಅಜ್ಜ ಅಪ್ಪನಿಂದ ನಾವೊಂದು ಕಲ್ತ್ಕೊಬಂದಿದ್ದೀವಿ, ಪರಂಪರಾನುಗತವಾಗಿ ಕಲ್ತ್ಕೊಬಂದಿದ್ದೀವಿ, ಅದು ಕಲಿಕೆಯೇ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅದು ನಿಜವಾದ ಕಲಿಕೆಯೇ ಅಂತ. ಅಂದರೆ ಅಲ್ಲಿ ನಮ್ಮ ಮನಸ್ಸು ಕಲಿತಿಲ್ಲ, ನಾವು ಆಲ್ರೆಡಿ ಒಪ್ಕೊಂಡ್ಬಿಟ್ಟಿದ್ದೀವಿ. ಅವ್ರು ಹೇಳಿದ್ದಾರೆ ಹೀಗಿದೆ ಅಂತ ಒಪ್ಕೊಂಡ್ಬಿಟ್ಟಿದ್ದೀವಿ ಒಂದಿಷ್ಟನ್ನು, ನಾವು ಹೌದೇ ಅಂತ ಪರಾಮರ್ಶಿಸಲ್ಲ. ಅದಕ್ಕಾಗಿ ಅಲ್ಲಿ ನಮ್ಮ ಮಿದುಳು ಯಾವುದೇ ಕೆಲಸ ಮಾಡಲ್ಲ. ಅದಕ್ಕಾಗಿ ಅಲ್ಲಿ ಕಲಿಯುವಿಕೆ ಇರೋದಿಲ್ಲ. ಅಂದರೆ ಸರಿ ತಪ್ಪುಗಳ ಬಗ್ಗೆ ಇರ್ಬೋದು. ಈಗ ಎಲ್ಲರೂ ಯಾವುದನ್ನು ಸರಿ ಅಂತ ಒಪ್ತಾರೋ ಅದನ್ನು ನಾವು ಸರಿ ಅಂತ ಒಪ್ಕೊಂಡ್ಬಿಟ್ಟಿದ್ದೀವಿ. ಎಲ್ಲರೂ ಯಾವುದನ್ನು ತಪ್ಪು ಅಂತ ಹೇಳ್ತಾರೋ ಅದನ್ನು ನಾವು ತಪ್ಪು ಅಂತ ನಾವು ಒಪ್ಕೊಂಡ್ಬಿಟ್ಟಿದ್ದೀವಿ. ನಾವು ಅದನ್ನು ಕಲ್ತಿಲ್ಲ, ಹೌದಾ ಅಲ್ವಾ ಅಂತ ನಾವು ಪರಾಮರ್ಶಿಸಿಲ್ಲ, ಅದನ್ನು ಹಾಗೆ ಒಪ್ಕೊಂಡ್ಬಿಟ್ಟಿದ್ದೀವಿ. ಅದು ಕಲಿಕೆ ಅಲ್ಲ ಅಂತ ಹೇಳ್ತಿದ್ದಾರೆ. ಮುಂದಿನ ಪೇಜ್ ಹೋಗೋಣ. ಕಲಿಕೆ ಯಾವಾಗ ಸಾಧ್ಯ? ವಿಚಾರದಲ್ಲಿ ತೊಡಗುವುದು ಮತ್ತು ಕಲಿಯುವುದು ಇವೆರಡೂ ಮನಸ್ಸಿನ ಕಾರ್ಯಗಳು. ಕಲಿಯುವುದೆಂದರೆ ನೆನಪಿನ ಶಕ್ತಿಯನ್ನು ಬೆಳೆಸಿಕೊಳ್ಳುವುದಲ್ಲ, ಜ್ಞಾನ ಸಂಗ್ರಹವೂ ಅಲ್ಲ. ಭ್ರಮೆಗಳಿಲ್ಲದೆ ಸ್ಪಷ್ಟವಾಗಿ ಆಲೋಚಿಸುವ ಸಾಮರ್ಥ್ಯ. ನಂಬಿಕೆ ಅಥವಾ ತೀರ್ಮಾನಗಳಿಂದ ಹೊರಗಡೆ ಸತ್ಯ ಸಂಗತಿಗಳನ್ನು ಗಮನಿಸುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವುದೇ ನಿಜವಾದ ಕಲಿಕೆ. ಕೇವಲ ಮಾಹಿತಿಯನ್ನು, ಜ್ಞಾನವನ್ನು ಸಂಗ್ರಹಿಸಿಕೊಳ್ಳುವುದರಿಂದ ಏನನ್ನೂ ಕಲಿತಂತಾಗುವುದಿಲ್ಲ. ಕಲಿಕೆ ಎಂಬುದು ತಿಳುವಳಿಕೆಯ ಬಗ್ಗೆ ಇರುವ ಪ್ರೀತಿಯನ್ನು, ಯಾವುದೇ ಕೆಲಸವನ್ನು ಆ ಕೆಲಸಕ್ಕಾಗಿಯೇ ಪ್ರೀತಿಯಿಂದ ಮಾಡುವುದನ್ನು ಸೂಚಿಸುತ್ತದೆ. ಯಾವುದೇ ರೀತಿಯ ಒತ್ತಾಯವಿದ್ದಾಗ ಕಲಿಕೆ ಸಾಧ್ಯವಾಗುವುದಿಲ್ಲ. ಒತ್ತಾಯಕ್ಕೆ ಹಲವಾರು ರೂಪಗಳಿರುತ್ತವೆ ಅಲ್ಲವೇ? ಪ್ರಭಾವದ ಒತ್ತಾಯ, ವ್ಯಾಮೋಹದ ಒತ್ತಾಯ, ಭಯದ ಒತ್ತಾಯ, ಪ್ರೋತ್ಸಾಹದ ಒತ್ತಾಯ, ಸೂಕ್ಷ್ಮವಾದ ಲಾಭಗಳ ಒತ್ತಾಯ ಇವೆಲ್ಲ ಇರುತ್ತದೆ. ಹೋಲಿಕೆಯ ಮುಖಾಂತರ ಕಲಿಕೆಗೆ ಉತ್ತೇಜನ ದೊರೆಯುತ್ತದೆ ಎಂದು ಅನೇಕರು ಭಾವಿಸುತ್ತಾರೆ. ಆದರೆ ಇದು ಸರಿಯಲ್ಲ. ಹೋಲಿಕೆಯಿಂದ ಹತಾಶೆ ಹುಟ್ಟುತ್ತದೆ, ಅಸೂಯೆ ಬೆಳೆಯುತ್ತದೆ. ಈ ಅಸೂಯೆ ಸ್ಪರ್ಧೆಯ ರೂಪ ತಾಳುತ್ತದೆ. ಇತರ ಒತ್ತಾಯಗಳಂತೆಯೇ ಹೋಲಿಕೆ ಕೂಡ ಕಲಿಕೆಗೆ ಅಡ್ಡಿ ಮಾಡಿ ಭಯವನ್ನು ಹುಟ್ಟಿಸುತ್ತದೆ.
ಅಂದರೆ ನಾವು ಯಾವುದನ್ನಾದರೂ ವ್ಯಾಮೋಹದ ಒತ್ತಾಯ ಅಂದರೆ ಬೇರೆಯವ್ರು ಹೇಳಿದ್ರು ಅಂತ ಮಾಡೋದು, ಅಥವಾ ನಮ್ಮೊಳಗೆ ಭಯ, ಅಯ್ಯೋ ದೇವರೇ ಇದು ಮಾಡದೇ ಇದ್ದರೆ ಏನಾಗ್ಬಿಡುತ್ತೋ ಅನ್ನೋ ಭಯಕ್ಕೆ ಯಾವುದನ್ನಾದರೂ ಮಾಡ್ತಾ ಇದ್ದೀವಿ ಅಂದರೆ ಅದು ಯಾವುದನ್ನು ನಾವು ಕಲಿತಾನೂ ಇರೋದಿಲ್ಲ, ಮತ್ತು ಮಾಡಿರೋದ್ರ ಬಗ್ಗೆ ನಮಗೆ ಪ್ರೀತಿ ಇರಲ್ಲ. ನೋಡಿ, ಭ್ರಮೆಗಳಿಲ್ಲದೆ ಸ್ಪಷ್ಟವಾಗಿ ಆಲೋಚಿಸುವ ಸಾಮರ್ಥ್ಯ. ಅಂದರೆ ನಾವು ಆಲೋಚನೆಯ ಸಾಮರ್ಥ್ಯದ ಮೂಲಕ ಯಾವುದು ತಪ್ಪು ಸರಿ ಅಂತ ಯೋಚಿಸಿ ನಮ್ಮದೇ ಆದ ನಿರ್ಧಾರವನ್ನು ತಗೊಂಡು ನಾವು ಮಾಡಬೇಕು. ಇಲ್ಲಾಂದರೆ ಯಾವುದೋ ಒತ್ತಾಯಕ್ಕೆ, ಯಾವುದೋ ಲಾಭ ಇದೆ ಅಂತ, ಅಥವಾ ಯಾವುದೋ ವ್ಯಾಮೋಹ, ಯಾರೋ ಹೇಳಿದ್ರು ಅಂತ, ಅಥವಾ ಭಯ, ಮಾಡದೇ ಇದ್ದರೆ ಇನ್ನೇನಾಗ್ಬಿಡುತ್ತೋ ಅನ್ನೋ ಭಯಕ್ಕೆ ಮಾಡೋದು, ಅದೆಲ್ಲ ಮಾಡೋದ್ರಿಂದ ನಮಗೆ ಪ್ರೀತಿ ಇರಲ್ಲ, ಮಾಡೋ ಕೆಲಸದ ಮೇಲೆ ಪ್ರೀತಿ ಇರಲ್ಲ, ಸುಮ್ಮನೆ ಮಾಡ್ತಾ ಇರ್ತೀವಿ, ಅಲ್ಲಿ ಏನು ಕಲಿಕೆ ಆಗಲ್ಲ ಅಂತ. ಅದೊಂದು ಮೆಕ್ಯಾನಿಕಲ್ ಆಗಿಬಿಡುತ್ತೆ ಅದು. ಆ ಕಲಿಕೆ ಅನ್ನೋದು ಬೇರೆಯವರ ಪ್ರೋತ್ಸಾಹದಿಂದ ಕಲ್ತಿದ್ರೆ ಏನಾಗುತ್ತೆ ಅಂದರೆ ಹೋಲಿಕೆ ಶುರುವಾಗುತ್ತೆ. ನಮ್ಮ ಜೊತೆನೇ ನಾವು ಹೋಲಿಸ್ಕೊಳ್ಬೋದು. ಅಯ್ಯೋ ನಾನು ಇನ್ನೂ ಕಲ್ತಿಲ್ಲ, ಇನ್ನೂ ಮುಂದುವರಿಬೇಕಿತ್ತು, ಇಷ್ಟೇ ಮುಂದುವರೆದಿದ್ದೀನಲ್ಲ, ಇಷ್ಟೇ ಕಲ್ತಿದ್ದೀನಲ್ಲ ಅಂತ ನಮ್ಮ ಜೊತೆನೇ ನಾವು ಕಂಪೇರ್ ಮಾಡ್ಕೊಳ್ಬೋದು. ಇಲ್ಲ ಬೇರೆಯವ್ರ ಜೊತೆ, ಅವನು ಮುಂದೆ ಹೋದ ನನಗಿಂತ ಜಾಸ್ತಿ ಚೆನ್ನಾಗಿ ಕಲಿತಿದ್ದಾನೆ ಅವನು, ಆ ಥರದ್ದು ಆಗ್ಬೋದು. ಆವಾಗ ಏನಾಗುತ್ತೆ, ಹತಾಶೆ ಹುಟ್ಟುತ್ತೆ, ಅಯ್ಯೋ ಅನ್ನೋದು ಹತಾಶೆ ಹುಟ್ಟುತ್ತೆ. ಇಲ್ಲ ಅಸೂಯೆ ಅಲ್ವಾ, ಬೇರೆ ಕಂಪೇರ್ ಮಾಡಿದಾಗ ಅಸೂಯೆ ಬರೋದೇ ಅಲ್ವಾ, ಅದು ಹುಟ್ಕೊಳ್ಳುತ್ತೆ. ಈ ಥರ ಆವಾಗ ನಿಜವಾದ ಕಲಿಕೆ ಆಗಲ್ಲ ಅಂತ, ಅದು ಯಾವುದೇ ಇದ್ರೂ. ಅದಕ್ಕಾಗಿ ಒತ್ತಾಯಪೂರ್ವಕವಾಗಿ ಕಲಿಯೋದಲ್ಲ, ನಮ್ಮ ಒಳಗಡೆಯಿಂದ ನಾವು ಅರ್ಥ ಮಾಡಿಕೊಂಡು ನಮಗೋಸ್ಕರ ನಾವು ಕಲಿಬೇಕು ಅಂತ. ನೆಕ್ಸ್ಟ್ ಪೇಜ್ಗೆ ಹೋಗೋಣ. ಕಲಿಕೆ ಎಂದರೆ ಸಂಗ್ರಹವಲ್ಲ. ಕಲಿಕೆ ಬೇರೆ, ಜ್ಞಾನ ಸಂಗ್ರಹವೇ ಬೇರೆ. ಕಲಿಕೆಗೆ ಕೊನೆ ಇಲ್ಲ. ಮೊದಲು ಏನೇನನ್ನೋ ಸಂಗ್ರಹಿಸಿಕೊಂಡು ಆಮೇಲೆ ಹಾಗೆ ಸಂಗ್ರಹಿಸಿದ ಆಧಾರದ ಮೇಲೆ ಕ್ರಿಯೆಯಲ್ಲಿ ತೊಡಗುವುದು ಕಲಿಕೆಯಲ್ಲ. ನಾವು ಅನೇಕರು ಜ್ಞಾನವನ್ನು ನೆನಪಿನ ರೂಪದಲ್ಲಿ, ವಿಚಾರದ ರೂಪದಲ್ಲಿ ಕೂಡಿಸಿಕೊಂಡು, ಅನುಭವದ ರೂಪದಲ್ಲಿ ಸಂಗ್ರಹಿಸಿಕೊಂಡು ಆಮೇಲೆ ಕ್ರಿಯೆಯಲ್ಲಿ ತೊಡಗುತ್ತೇವೆ. ಅಂದರೆ ನಾವು ಜ್ಞಾನವನ್ನು ಆಧಾರವಾಗಿಟ್ಟುಕೊಂಡು ಕ್ರಿಯೆಯಲ್ಲಿ ತೊಡಗುತ್ತೇವೆ. ಜ್ಞಾನವೆಂಬುದು ನಮಗೆ ಅನುಭವವಾಗಿ, ಪರಂಪರೆಯಾಗಿ, ವ್ಯಕ್ತಿ ವೈಚಿತ್ರದ ಪ್ರವೃತ್ತಿಗಳಾಗಿ, ತಾಂತ್ರಿಕ ಜ್ಞಾನವಾಗಿ ಕಾಣಿಸುತ್ತದೆ. ಇದನ್ನು ಹಿನ್ನೆಲೆಯಾಗಿಟ್ಟುಕೊಂಡು, ಅಂದರೆ ಜ್ಞಾನ ಸಂಗ್ರಹ, ಜ್ಞಾನ ಅನುಭವ, ಜ್ಞಾನ ಪರಂಪರೆಗಳನ್ನು ಇಟ್ಟುಕೊಂಡು ಕ್ರಿಯೆಯಲ್ಲಿ ಮಗ್ನರಾಗುತ್ತೇವೆ. ಇದರಲ್ಲಿ ಕಲಿಕೆ ಇಲ್ಲವೇ ಇಲ್ಲ. ಕಲಿಕೆ ಸಂಗ್ರಹವಲ್ಲ, ನಿರಂತರವಾದ ಚಲನೆ. ಕಲಿಕೆ ಎಂದರೇನು, ಜ್ಞಾನ ಸಂಗ್ರಹವೆಂದರೆ ಏನು ಎಂಬ ಪ್ರಶ್ನೆಯನ್ನು ನೀವು ಎಂದಾದರೂ ಕೇಳಿಕೊಂಡಿದ್ದೀರೋ ಇಲ್ಲವೋ ಗೊತ್ತಿಲ್ಲ. ಕಲಿಕೆಯನ್ನು ಹಾಗೆ ಸಂಗ್ರಹಿಸಿ ಇಟ್ಟುಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಕಲಿಕೆ ಎನ್ನುವುದು ಒಂದು ಉಗ್ರಾಣದಂತಲ್ಲ. ಏನನ್ನು ಕಲಿತರೂ ಮಾಡುತ್ತಾ ಮಾಡುತ್ತಾ ಕಲಿಯುತ್ತೇವೆ, ಕ್ರಿಯೆಯಲ್ಲಿ ತೊಡಗಿರುವಾಗಲೇ ಕಲಿಯುತ್ತೇವೆ. ಆದ್ದರಿಂದ ಕಲಿಕೆಯಲ್ಲಿ ಹಿಂದೆ ನೋಡುವುದು ಎಂಬುದಿಲ್ಲ, ಕೊಳೆಯುವುದು ಎಂಬುದಿಲ್ಲ, ಪತನ ಎಂಬುದು ಇಲ್ಲ. ಅಂದರೆ ಇಲ್ಲಿ ಕಲಿಕೆ ಅನ್ನೋದು ನಿರಂತರ. ನಿನ್ನೆ ನಾವೇನು ಕಲ್ತ್ವಿ ಅದು ನಿನ್ನೆಗೆ, ನಿನ್ನೆ ಇದನ್ನ ಕಲ್ತಿದ್ದೆ ಅಂತ ಅದನ್ನೇ ಇವತ್ತು ಮತ್ತೆ ಅಪ್ಲೈ ಮಾಡೋದಲ್ಲ. ನಿನ್ನೆ ಕಲ್ತಿದ್ದು ನಿನ್ನೆಗೆ, ಇವತ್ತು ಕಲ್ತಿದ್ದು ಇವತ್ತು ಹೊಸ ಹೊಸ ಅನುಭವಗಳು, ಪರಿಸ್ಥಿತಿಗಳು ಹೊಸ ಹೊಸ ಬಂದಾಗ ಕಲಿಕೆಯು ಬೇರೆಯೇ ಆಗಿರುತ್ತೆ ಅಂತ.
ನಿರಂತರವಾಗಿ ಕಲಿತಾ ಇರಬೇಕು ಅಂತ. ಅಂದರೆ ನಿನ್ನೆ ಕಲ್ತಿರೋ ಪಾಠ ಇವತ್ತು ಅಪ್ಲೈ ಆಗಲ್ಲ. ಯಾಕೆಂದರೆ ಸಮಯ ಬೇರೆ, ವ್ಯಕ್ತಿಗಳು ಬೇರೆ, ಸಂದರ್ಭ ಎಲ್ಲದು ಬೇರೆ ಆಗಿರುತ್ತೆ. ಮುಂದಿನ ಪೇಜ್ಗೆ ಹೋಗೋಣ. ಕಲಿಕೆಗೆ ಭೂತಕಾಲವೆಂಬುದಿಲ್ಲ. ವಿವೇಕವೆಂದರೆ ಏನು ಎಂಬುದನ್ನು ಪ್ರತಿಯೊಬ್ಬರೂ ತಾವೇ ಕಂಡುಕೊಳ್ಳಬೇಕು. ವಿವೇಕವೆಂಬುದು ಜ್ಞಾನದ ಫಲಿತಾಂಶವಲ್ಲ. ಜ್ಞಾನ ಮತ್ತು ವಿವೇಕ ಒಟ್ಟಿಗೆ ಇರುವುದು ಸಾಧ್ಯವಿಲ್ಲ. ತನ್ನನ್ನು ತಾನು ತಿಳಿದ ಪ್ರಬುದ್ಧತೆಯಿಂದ ವಿವೇಕ ಬರುತ್ತದೆ. ತನ್ನನ್ನು ತಾನು ತಿಳಿಯದಿದ್ದರೆ ಯಾವ ವ್ಯವಸ್ಥೆಯೂ ಇರುವುದಿಲ್ಲ. ವ್ಯವಸ್ಥೆ ಇಲ್ಲದಾಗ ಒಳಿತೂ ಇರುವುದಿಲ್ಲ. ತನ್ನನ್ನು ತಾನು ತಿಳಿಯುವುದು, ಕಲಿತುಕೊಳ್ಳುವುದು ಮತ್ತು ತನ್ನ ಬಗ್ಗೆ ಜ್ಞಾನವನ್ನು ಸಂಗ್ರಹಿಸಿಕೊಳ್ಳುವುದು ಎರಡು ಬೇರೆ ಬೇರೆ ಸಂಗತಿಗಳು. ಜ್ಞಾನ ಸಂಗ್ರಹದಲ್ಲಿ ತೊಡಗಿರುವ ಮನಸ್ಸು ಏನನ್ನೂ ಕಲಿಯುವುದಿಲ್ಲ. ಅಂಥ ಮನಸ್ಸು ಮಾಹಿತಿಯನ್ನು ಸಂಗ್ರಹಿಸುತ್ತಾ ಇರುತ್ತದೆ, ಅನುಭವಗಳನ್ನು ಕ್ರೋಢೀಕರಿಸುತ್ತಾ ಇರುತ್ತದೆ. ಹೀಗೆ ಸಂಗ್ರಹಿಸಿ ಜೋಡಿಸಿಟ್ಟುಕೊಂಡ ಅನುಭವಗಳ ಹಿನ್ನೆಲೆಯಲ್ಲಿ ಹೊಸ ಅನುಭವಗಳನ್ನು ಅರ್ಥ ಮಾಡಿಕೊಳ್ಳುತ್ತಾ ಇರುತ್ತದೆ. ಅದು ಕೇವಲ ಅರ್ಥ ಮಾಡಿಕೊಳ್ಳುವ, ಸಂಗ್ರಹಿಸಿಟ್ಟುಕೊಳ್ಳುವ ಮನಸ್ಸೇ ಹೊರತು ಕಲಿಯುವ ಮನಸ್ಸು ಅಲ್ಲ. ಕಲಿಕೆ ಎಂಬುದು ಸದಾ ಹೊತ್ತಿನ ಈ ಕ್ಷಣದ ಚಟುವಟಿಕೆಯಲ್ಲಿ ಸಂಭವಿಸುತ್ತಾ ಇರುತ್ತದೆ. ಅದಕ್ಕೆ ಭೂತಕಾಲವೆಂಬುದಿಲ್ಲ. ನಾನು ಕಲಿತೆ ಎಂದು ನೀವು ಹೇಳಿದ ಕ್ಷಣದಲ್ಲೇ ಕಲಿಕೆಯು ಜ್ಞಾನವಾಗಿ ಬದಲಾಗಿ ಬಿಡುತ್ತದೆ. ಜ್ಞಾನವನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಮತ್ತಷ್ಟು ಸಂಗ್ರಹಿಸಿಕೊಳ್ಳಬಹುದು, ಆದರೆ ಹೊಸತನ್ನು ಕಲಿಯಲಾಗುವುದಿಲ್ಲ. ಏನನ್ನೂ ಸಂಗ್ರಹಿಸಿ ಇಟ್ಟುಕೊಳ್ಳದೆ ಸದಾ ಹೊಸತಾಗಿ ಕಲಿಯುತ್ತಿರುವ ಮನಸ್ಸು ಮಾತ್ರ ತನ್ನನ್ನು ತಾನು ಇಡಿಯಾಗಿ ಅರಿಯಬಲ್ಲದು. ನಾನು ಎಂದರೆ ಏನು ಎಂದು ತಿಳಿಯಬಲ್ಲದು. ಹಳೆಯ ಜ್ಞಾನದ ಹೊರೆಯನ್ನು ಹೊತ್ತುಕೊಂಡಿದ್ದಾಗ ನನ್ನ ಸ್ವಭಾವ, ಇಡೀ ನನ್ನ ಮಹತ್ವ ಇವನ್ನು ಅರಿತುಕೊಳ್ಳಲು ಸಾಧ್ಯವಿಲ್ಲ. ಜಾಡಿಗೆ ಬಿದ್ದ ಮನಸ್ಸನ್ನು ಇಟ್ಟುಕೊಂಡು ನಮ್ಮನ್ನು ನಾವು ತಿಳಿಯಲು ಸಾಧ್ಯವಿಲ್ಲ. ಅಂಥ ಮನಸ್ಸು ವ್ಯಾಖ್ಯಾನ ಮಾಡುತ್ತಿರುತ್ತದೆ, ಅನುವಾದ ಮಾಡುತ್ತಿರುತ್ತದೆ, ಭೂತಕಾಲದ ಮುಸುಕಿನೊಳಗಿಂದ ವರ್ತಮಾನವನ್ನು ನೋಡುತ್ತಿರುತ್ತದೆ. ಇಲ್ಲಿ ಜ್ಞಾನ ಅಂದರೆ ಸಂಗ್ರಹಿತ ಜ್ಞಾನ, ನಿನ್ನೆಯದ್ದು ಮೊನ್ನೆಯದ್ದ ಅನುಭವಗಳ ಸ್ಟೋರೇಜ್ ಅನ್ಬೋದು, ಅದಕ್ಕೆ ಜ್ಞಾನ ಅಂತ ಕರಿತಿದ್ದಾರೆ. ನಾವು ಯಾವಾಗ ನಿನ್ನೆಂದು ಮೊನ್ನೆಂದು ಎಲ್ಲ ಸ್ಟೋರೇಜಿನ ಮೂಲಕ ಇವತ್ತನ್ನು ನೋಡ್ತೀವಿ, ಆವಾಗ ಇವತ್ತಿನ ಕಲಿಕೆಯನ್ನು ನಾವು ಮಾಡಿರಲ್ಲ ಅಂತ. ನಮ್ಗೆ ನಿಜವಾದ ಕಲಿಕೆ ಇವತ್ತು ನಡೆದಿರಲ್ಲ, ಇವತ್ತಿನ ಕಲಿಕೆ ಅಂತ. ಈಗ ನಾನು ಕಲಿತೆ ಅಂದರೆ ಇಲ್ಲಿ ನಮ್ಮನ್ನು ನಾವು ಕಲಿಯೋದು ಅಂತ ಅಂದ್ಕೊಂಡಾಗ, ನಾವು ನಿನ್ನೆ ನಾನು ಹಾಗೆ ಬಿಹೇವ್ ಮಾಡಿದ್ದೆ, ಅದಕ್ಕಾಗಿ ನಾನು ಹಾಗೆ, ಮೊನ್ನೆ ನಾನು ಬಿಹೇವ್ ಹಾಗೆ ಮಾಡಿದ್ದೆ, ಅದಕ್ಕಾಗಿ ನಾನು ಆ ಥರದ ವ್ಯಕ್ತಿ ಅಂತ ನಾವೇನು ಮಾಡಿಬಿಡ್ತೀವಿ ಅಂದರೆ ನಮಗೆ ಒಂದು ಫ್ರೇಮ್ ಹಾಕ್ಕೊಂಡ್ಬಿಡ್ತೀವಿ ನಾವು. ಅದು ತಪ್ಪಾಗುತ್ತೆ. ನಮ್ಮನ್ನು ಕಲಿಯುವಾಗ ಇರೋ ಪ್ರಾಬ್ಲಮ್ ಅದಾಗುತ್ತೆ ನಮಗೆ. ಒಂದು ಚೌಕಟ್ಟಿನಲ್ಲಿ ನಾವು ನಮ್ಮನ್ನು ಗುರುತಿಸ್ಕೊಳ್ಳೋಕೆ ಟ್ರೈ ಮಾಡ್ತೀವಿ, ನಾನು ಈ ಥರದವನು, ನಾನು ಈ ಥರದವನು ಅಂತ. ಅದೇ ನಮ್ಮ ಮುಂದಿನ ಕಲಿಕೆಗೆ, ನಮ್ಮನ್ನೇ ನಾವು ಕಲಿಯೋ ಕಲಿಕೆಗೆ ಅಡ್ಡಿ ಆಗುತ್ತೆ ಅಂತ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಭಾಗದಲ್ಲಿ ಮುಂದಿನದು ನೋಡೋಣ.